ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕಿನ ಕೆಸಲ್ ರಾಕ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಇಲ್ಲಿರ್ತಕ್ಕಂತಹ ಮತದಾರರ ಕಷ್ಟಗಳೇನು ಹಾಗೂ ಮುಂದೆ ಬರ್ತಿರ್ತಕ್ಕಂತಹ ಲೋಕಸಭಾ ಎಲೆಕ್ಷನ್ನಲ್ಲಿ ಯಾವ ಪಕ್ಷದ ಅಭ್ಯರ್ಥಿಗೆ ಒಲವು ತೋರಿಸ್ತಾರೆ ಎಲ್ಲವನ್ನು ನೋಡೋಣ ಬನ್ನಿ.
Ninety nine percent Congress.
ಯಾವ ಪಕ್ಷ ಮ- ಬಂದ ನಮಗೆ ಏನು ಕೊಡುವುದಿಲ್ಲ.
ಎಲ್ಲ ಊರು ಬಿಟ್ಟು ಹೊರಗೆ ಹೊಂಟಿದ್ದಾರೆ.
ಅಂಜಲಿ ನಿಂಬಾಳ್ಕರ್ ಅವ್ರದ್ದು ಸ್ವಲ್ಪ ಹವಾ ಐತೆ.
ಅಂಜಲಿ ನಿಂಬಾಳ್ಕರ್ ಒಳ್ಳೆ ಕ್ಯಾಂಡಿಡೇಟ್ ಇದೆ.
ನಮ್ಗೆ ಬರೋದು ಮೋದಿ.
ಯಾರು ಬಂದರು ಅಷ್ಟೇ ರೀ.
ಯಾರು ಬರ್ಲಿ, ನಮಗೇನು ಇಲ್ಲ ರೀ.
कोई भी आने दो, हमारा डेवलपमेंट करे.
ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ ನಿಮ್ಗೆ?
ನಮ್ಮ ಕಾಂಗ್ರೆಸ್.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಅಂದರೆ ಇಲ್ಲಿ ಫೆಸಿಲಿಟೀಸ್ ಒಳ್ಳೇದು ಮಾಡಿ, ಅದಕ್ಕಾಗಿ.
ಒಂದಷ್ಟು ಜನ ಹೇಳ್ತಿದ್ದಾರೆ ಕಾಂಗ್ರೆಸ್ ಕೊಟ್ಟಿದ್ದ ಫೆಸಿಲಿಟಿ ಸರಿ ಇಲ್ಲ, ಕೊಡಬಾರ್ದಿತ್ತು ಅಂತಾರಲ್ಲ ಮತ್ತೆ?
ಅದು ಅವ್ರಿಗೆ ಗೊತ್ತು.
ಹ್ಮ್.
ನಾನು ನೋಡಿದ್ರಂತ ಅಂದರೆ ninety nine percent Congress.
Congress ಬರಬೇಕು ಅಂತೀರಾ?
ಹೌದು.
ಬಿಜೆಪಿ ಯಾಕೆ ಬೇಡ?
ನಮ್ಗಿಷ್ಟ ಇಲ್ಲ.
ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ ಸರ್?
ಕಾಂಗ್ರೆಸ್.
ಯಾಕೆ ಸರ್ ಕಾಂಗ್ರೆಸ್?
ಚಲೋ ಐತೆ.
ಚಲೋ ಐತೆ. ಒಂದಷ್ಟು ಜನ ಕಾಂಗ್ರೆಸ್ ಮಾಡಿದ್ದು ಸ್ಕೀಮ್ಗಳೆಲ್ಲ ತಪ್ಪಾಯ್ತು, ತ- ಕೊಡಬಾರ್ದಿತ್ತು ಅಂತಾರೆ.
ಇಲ್ಲ, ಚಲೋ ಐತೆ.
ಚಲೋ ಇದೆ.
ಹಾಂ.
ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ ಈ ಬಾರಿ?
ಹಾಂ. ಯಾವ ಪಕ್ಷದಿಂದ ಬಂದ ಬಿ ನಮ್ದು ಕಾಲು ನಾವು ಮಾಡಬೇಕು, ಕೆಲಸ ಮಾಡಬೇಕು. ಯಾವ ಪಕ್ಷ ಮ- ಬಂದ ಬಿ ನಮಗೆ ಏನು ಕೊಡುವುದಿಲ್ಲ.
ಹಾ.
ಅಷ್ಟೇ. ಯಾವನ್ನ ಬರೀ ತಿನ್ನೋದು, ಮ ಅಲ್ಲೇ ಖುಷಿ ಒಳಗೊಂಡದು ಅಷ್ಟೇ.
ಹ್ಮ್.
ಮತ್ತು ನಾವು ನಮ್ಮನ್ನ ನಾವು ದುಡಿಬೇಕು, ಹಾಂ.
ನಾವೇ ತಿನ್ಬೇಕು. ಅಭಿವೃದ್ಧಿ ಅಂತೂ ಆಗೋದಿಲ್ಲ.
ಆಗುವುದಿಲ್ಲ.
ನಮ್ಗೆ ಎರಡು ಪಕ್ಷ ಎಲ್ಲ ಒಂದು, ನಮಗೆ ಏನು ಪ್ರಾಬ್ಲಮ್ ಇಲ್ಲ.
ಹಾ.
ಯಾವ ಬಂದ್ರೆ ಚಲೋ ಕೆಲಸ ಮಾಡಿದ್ರೆ ಸಾಕು ನಮಗೆ.
ಹ್ಮ್ ಏನ್ ಅಭಿವೃದ್ಧಿ ಬೇಕು ಅನ್ಸ್ ಅನ್ಸುತ್ತೆ ನಿಮ್ಗೆ ಈ ಬಾರಿ ಗೆದ್ರೆ, ಯಾರಾದ್ರೂ ಗೆಲ್ಲಿ?
ಯಾರು ಗೆದ್ದರ ಒಂದು ಊರಲ್ಲಿ ಫೆಸಿಲಿಟಿ ಮಾಡ್ಬೇಕು ಏನಾರ ಸ್ವಲ್ಪ.
ಏನ್ ಕೆಲಸ ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಾ?
ಈ ಊರಿಗೆ ಮಕ್ಕಳಿಗೆ ಕೆಲಸ ಇಲ್ಲ.
ಹ್ಮ್.
ಎಲ್ಲ ಊರು ಬಿಟ್ಟು ಹೊರಗೆ ಹೊಂಟಿದ್ದಾರೆ ಗೋವಾಕ್ಕೆ ಕೆಲಸಕ್ಕೆ.
ಹ್ಮ್.
ಈ ಊರಲ್ಲಿ ಜನ ಹುಡುಗರು ಯಾರಿಲ್ಲ.
ಹ್ಮ್.
ಇಲ್ಲಿ ಯೋಜನೆ ಇಲ್ಲ.
ಹ್ಮ್.
ಹೆಣ್ಣು ಮಕ್ಕಳಿಗೆ ಏನು ಕೆಲಸ ಇಲ್ಲ.
ಹ್ಮ್.
ಗಂಡು ಮಕ್ಕಳಿಗೆ ಕೆಲಸ ಏನಿಲ್ಲ.
ಹ್ಮ್.
ಅದಕ್ಕೋಸ್ಕರ ಸ್ವಲ್ಪ ಏನಾರ ನಾವು ಊರಿಗೆ ಇಂಪ್ರೂವ್ ಮಾಡಿದ್ರೆ ಭಾಳ ಖುಷಿ ಆಗ್ತದೆ ನಮಗೆ.
ಹ್ಮ್.
ಯಾರೂ ಬರಲಿ, ಬಟ್ ನಮ್ಗೆ ಇಂಪ್ರೂವ್ ಮಾಡಬೇಕು.
ಹ್ಮ್ ಅಷ್ಟೇ.
ಅಷ್ಟೇ. ಮತ್ತು ಕೆಲಸ ಇಲ್ಲ, ಬಸ್ಲಿ ಬಸ್ ವ್ಯವಸ್ಥೆ ಇಲ್ಲ, ಟ್ರೈನ್ ವ್ಯವಸ್ಥೆ ಇಲ್ಲ.
ಹ್ಮ್. ಹ್ಮ್.
ಮಂದಿ ಏನು ಮಾಡಬೇಕು, ಒಂದು ಟ್ಯಾಕ್ಸಿ ಮಾಡಿ ಬೆಳಗಾವಿ ಹೋಗ್ಬೇಕಂದ್ರೆ ಎರಡೂವರೆ ಮೂರು ಸಾವಿರ ಕೊಡಬೇಕು.
ಹ್ಮ್.
ಬಡ ಮಂದಿಗೆ ಹಣ ಇಲ್ಲ.
ಕರೆಕ್ಟ್.
ಅದಕ್ಕೋಸ್ಕರ ಇಲ್ಲಿ ಭಾಳ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ.
ಹ್ಮ್.
ಯಾರು ಬರಲಿ, ನಮ್ಮ ಊರು ಇಂಪ್ರೂವ್ಮೆಂಟ್ ಮಾಡಬೇಕು, ನಮಗೆ ಭಾಳ ಖುಷಿ ಇದೆ.
ಸರ್, ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ ಸರ್?
ಹಾಂ ಹೇಳ್ರಿ. ನಮ್ದು ಇದ್ರಾಗ ಕಾಂಗ್ರೆಸ್ ಬರಲಿ ಬಂದಿದ್ದು ಒಳ್ಳೆ ಮೇಡಮ್.
ಯಾಕಾಗಿ ಸರ್?
ಯಾಕಂದರೆ ಡೆವಲಪಿಂಗ್ ಆಗ್ತದೆ ಮತ್ತು ಕಾಸ್ಟಿಸಮ್ ಇರುವುದಿಲ್ಲ.
ಹ್ಮ್ ಹ್ಮ್
ಮತ್ತು ಪಾಲಿಟಿಕ್ಸ್ದಾಗ ಏನು ಹೇಳೋದು ಒಳ್ಳೆ ಆಗೋದಿಲ್ಲ.
ಹ್ಮ್
ಎಲ್ಲ ಪಕ್ಷ ನಮಗೆ ಒಳ್ಳೆ ಕ್ಯಾಂಡಿಡೇಟ್ ನಮ್ಮದು ಒಳ್ಳೆ ಐತೆ. ಬರೀ ನಮ್ಮದು ಫ್ಯೂಚರ್ ಬಗ್ಗೆ ಕಾಂಗ್ರೆಸ್ ಬರಬೇಕು.
ಈಗ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಕ್ಯಾಂಡಿಡೇಟ್ ಇದ್ದಾರೆ.
ಹಾಂ ಹಾಂ
ಇನ್ನು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತಿದ್ದಾರೆ.
ಹಾಂ ಹಾಂ
ಅವ್ರಿ ಅವ್ರಿಬ್ರಲ್ಲಿ ನಿಮ್ಗೆ ಯಾರು ಗೆದ್ರೆ ಅಟ್ಲೀಸ್ಟ್ ನಿಮ್ ಭಾಗ ಉದ್ಧಾರ ಮಾಡ್ತಾರೆ ಅನ್ಸುತ್ತೆ?
ಅವರು ಇಬ್ರು ಒಂದ್ಸಲನೂ ಬಂದಿಲ್ಲ ರೀ ಇಲ್ಲಿ.
ಹ್ಮ್
ಅವ್ರು ಬಂದು ಏನಾರ ಕೆಲಸ ಮಾಡಿದ್ರೆ ನಮ್ಗೆ ಗೊತ್ತಾಕೈತೆ ರೀ.
ಹ್ಮ್
ಆದ್ರೆ ಇನ್ನೂವರೆಗೆ ಯಾರೂ ಬಂದಿಲ್ಲ. ಆದ್ರೆ ಅಂಜಲಿ ನಿಂಬಾಳ್ಕರ್ ಅವ್ರದ್ದು ಸ್ವಲ್ಪ ಹವಾ ಐತ್ರಿ, ಸ್ವಲ್ಪ ಕೆಲಸ ಮಾಡ್ತಾರೆ ಅಂತೇಳಿ.
ಹ್ಮ್ ಸರ್, ಎಂ ಪಿ ಎಲೆಕ್ಷನ್ ಬರ್ತಾ ಇದೆ.
ಹೌದು,
ಈ ಬಾರಿ ನಿಮ್ಮ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅನ್ಸುತ್ತೆ ಸರ್?
ಕಾಂಗ್ರೆಸ್ ಪಕ್ಷ.
ಯಾಕಾಗಿ ಸರ್?
ಯಾಕಂದರೆ ಬಿ ಜೆ ಪಿ ಪಕ್ಷ ಮೂವತ್ತು ವರ್ಷ ಆಯಿತು ಎಂ ಪಿ ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್
ಒಂದು ಒಂದು ರೂಪಾಯಿ ಕೆಲಸ ಇಲ್ಲ ಇಲ್ಲಿ, ಒಂದು ಡೆವಲಪ್ಮೆಂಟ್ ಇಲ್ಲ, ಏನಿಲ್ಲ.
ಹ್ಮ್
ಬರೀ ಹಿಂದೂ ಮುಸ್ಲಿಂ ಅದು ಅದು ಮಾಡ್ತಾ ಇದೆ.
ಹ್ಮ್
ಮತ್ತು ಸಂವಿಧಾನ ಚೇಂಜ್ ಮಾಡಲಿಕ್ಕೆ ಬರ್ತಾ ಇದೆ ಯಾರ ಅನಂತ್ ಕುಮಾರ್ ಹೆಗಡೆರು.
ಹ್ಮ್
ಆ ಸಲುವಾಗಿ ಅವನಿಗೆ ಈ ಈ ಬಾರಿ ಟಿಕೆಟ್ ಕೊಡಿಲ್ಲ.
ಹ್ಮ್
ಆ ಸಲುವಾಗಿ ಅಂಜಲಿ ನಿಂಬಾಳ್ಕರ್ ಒಳ್ಳೆ ಕ್ಯಾಂಡಿಡೇಟ್ ಇದೆ, ನಮ್ಮ ಸಮೀಪ ಇದ್ದಾರೆ, ನಲ್ವತ್ತು ಕಿಲೋಮೀಟ್ರಿಗೆ ನಮಗೆ ಎಂ ಪಿ ಸಿಗ್ತಾರೆ ಇಲ್ಲಿ.
ಹ್ಮ್ ಹ್ಮ್
ಆ ಸಲುವಾಗಿ ಎಂ ಪಿ ಅಂಜಲಿ ನಿಂಬಾಳ್ಕರ್ ಬರಬೇಕು. ಮತ್ತು ಅವಾಗ ಗೆಲ್ತಾರೆ ಗೆಲ್ತಾರೆ ಕಂಪಲ್ಸರಿ.
ಹ್ಮ್ ಸರ್, ಈ ಬಾರಿ ಬರ್ತಕ್ಕಂಥ ಎಂ ಪಿ ಇಂದ ಏನ್ ಅಭಿವೃದ್ಧಿ ಕೆಲಸ ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಾ?
ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಉತ್ತರ ಕನ್ನಡಕ್ಕೆ, ಅದು ಬೇಕು.
ಹ್ಮ್
ಮತ್ತು ರೋಡ್ ನಮ್ದು ರೋಡ್ ಒಳ್ಳೆ ಕೆಲಸ ಮಾಡಬೇಕು, ಕಲ್ಸ ಕೆಲಸ ಮಾಡ್ತಾರೆ ಅವ.
ಹ್ಮ್
ಮತ್ತು ಫಾಲೋಅಪ್ ಬೇಕಪ್ಪ ಇಲ್ಲಿಂದ. ಮತ್ತು ಮತ್ತು ಎಮ್ ಎಲ್ ಎ ನಮ್ಮದು ಕಾಂಗ್ರೆಸ್ದು ಇದ್ದೆ, ದೇಶಪಾಂಡೆ ಸಾಹೇಬ್ರು ಇದ್ದಾರೆ, ಅವ ಎಲ್ಲ ಡೆವಲಪ್ ಮಾಡ್ತಾ ಇದೆ. ಮತ್ತು ಎಂ ಪಿರು ಕಾಂಗ್ರೆಸ್ ಬರ್ದ ಮೇಲೆ ಎಲ್ಲ ಡೆವಲಪ್ ಆಗ್ತದೆ.
ಸರ್ ನಮಸ್ತೆ.
ನಮಸ್ತೆ.
ಈ ಬಾರಿ ಉತ್ತರ ಕನ್ನಡ ಭಾಗಕ್ಕೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅನ್ಸುತ್ತೆ ಸರ್?
ನಮ್ಮ ಬಿ ಜೆ ಪಿ ರೀ.
ಯಾಕಾಗಿ ಬಿಜೆಪಿ?
ನೋಡ್ರಿ, ಮೋದಿಯವ್ರು ಕೆಲಸ ಮಾಡಿದ ಎಲ್ಲರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಯಾರು ಏನು ಹೇಳ್ರಿ ಎಲ್ಲರಿಗೂ ಗೊತ್ತಿದೆ. ನಮ್ಮ ಬರೋದು ಮೋದಿನೇ. ಅಂದ್ರೆ
ಸರ್, ಮೋದಿ ಇರೋದು ಸೆಂಟ್ರಲ್ ಅಲ್ಲಿ, ನಾನ್ ಕೇಳ್ತಾ ಇರೋದು ನಿಮ್ಮ ಉತ್ತರ ಕನ್ನಡ ಭಾಗ.
ನಮ್ಮ ಕಾ ಕಾಗೇರಿ ಬರ್ಬೇಕು.
ಕಾಗೇರಿ ಅವ್ರು ಬರ್ಬೇಕು.
ಹೌದು.
ಈಗ ಸತತವಾಗಿ ಆರು ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಕೊಟ್ಟಂತ ಕೊಡುಗೆ ಏನ್ ಸರ್?
ಇಲ್ಲೇ ಕೊಟ್ ಆ ದಿನ ಕೊಟ್ಟಿದ್ದು ನಮ್ಗೆ ಗೊತ್ತಿಲ್ಲ, ಬಟ್ ಬರೋದು ನಮ್ಮ ಕಾಗೇರಿ.
ಓಕೆ,
ಅದು ಕೊಡುದ ಕೊಟ್ರೆ ಏನು ಬೇಡ, ಬರೋದು ನಮ್ಮ ಕಾಗೇರಿ.
ಕಾಗೇರಿ ಅವ್ರು ಬರ್ಬೇಕು ಅಂತೀರಾ.
ಹೌದು.
ಮುಂದೆ ಬರ್ತಕ್ಕಂತ ಎಂ ಪಿ ಇಂದ ಏನ್ ಅಭಿವೃದ್ಧಿ ಆಗ್ಬೇಕು ಅಂತ ಡಿಮ್ಯಾಂಡ್ ಮಾಡ್ತೀರಾ?
ನೋಡ್ರಿ, ಇವು ಹೇಳ್ದಂಗೆ ಕರೆಕ್ಟ್ ಇದೆ. ನಮ್ಗೆ ಹಾಸ್ಪಿಟಲ್ ಬೇಕು, ದೊಡ್ಡ ಹಾಸ್ಪಿಟಲ್ ಬೇಕು ನಮ್ಮ ಕಾರವಾರ ಜಿಲ್ಲೆಗೆ.
ಹ್ಮ್ ಹ್ಮ್
ಅಷ್ಟೇ ಒಂದು ಎರಡು ಎರಡು ಶಬ್ದ ಮಾತಾಡ್ತೇನೆ.
ಅಷ್ಟೇ ಅಂತೀರಾ ಸರ್. ಈಗ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ನಿಂತಿದ್ದಾರೆ. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅವ್ರು ಕೊಟ್ಟಿರ್ತಕ್ಕಂತ ಐದು ಗ್ಯಾರಂಟಿಯಿಂದ ಈ ಬಾರಿ ಏನಾದ್ರೂ ಹೆಣ್ಮಕ್ಳು ಒಟ್ಟು ಡಿವೈಡ್ ಆಗತ್ತಾ?
ಅಂದ್ರೆ ಬಿ ಜೆ ಪಿ ಬಂದ್ರೆ ಕಾ
ಕಾಂಗ್ರೆಸ್
तुला दोन हजार रुपये येतात का नाही ते सांग. गॅरंटी मध्ये तुम्हाला पैसे येतात का नाही ते विचारले.
ಇಲ್ಲ, ಬರುತ್ತೆ, ಎಲ್ಲರೂ ಬರ್ಲಿಕತ್ತಿದೆ.
तुम्ही तर घ्यायला का नाही म्हणून
ಕೆಲವರು ಮಂದಿಗೆ ಬರ್ಲಿಕತ್ತಿಲ್ಲ, ಕೆಲವರು ಮಂದಿಗೆ ಬರ್ಲಿಕತ್ತಿದೆ.
ಅದೇ ಈಗ ಅದನ್ನ ತಗೊಂಡಿರೋರು, ಸ್ಕೀಮ್
ನಿಮ್ಗೆ ಬರ್ತಾ ಇದೆ ಅಂತ.
ಹಾಂ,
ತಗೊಂಡಿರೋರು ಬೆನಿಫಿಟ್ ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೋದಾ ಹೆಣ್ಮಕ್ಳು ಅಂತ?
ಏನು ಹೇಳಿಕಾಗಲ್ಲ, ಫೈಟ್ ಆಗ್ಬೋದು.
ಒಟ್ಟು ಫೈಟ್ ಇದೆಯಾ?
ಜನರಿಗೆ ಮಕ್ಕಳಿಗೆ ನೌಕರಿ ಇಲ್ಲ, ಏನಿಲ್ಲ.
ಹಾ ಹಾ
ಮತ್ತು ಅದೊಂದು ಮತ್ತು ಈಗ ಅಭಿವೃದ್ಧಿ ಅಂದ್ರೇನು? ಈಗ ಜನರಿಗೆ ಬೇಕಾಗಿದ್ದು ಅಂಥದ್ದು ಇಲ್ಲ ಇಲ್ಲಿ.
ಹಾ ಒಟ್ಟು ನಿಮ್ಗೆ ಯಾವ ಪಕ್ಷ ಬಂದ್ರೆ ಅಟ್ಲೀಸ್ಟ್ ಈ ಬಾರಿ ಜನ ಬದುಕಬಹುದು ಅನ್ಸುತ್ತೆ?
ಯಾರು ಬಂದರೂ ಅಷ್ಟೇ ರೀ, ಮತ್ತೇನು ಮಾಡೋಂಗಿಲ್ಲ, ಇಷ್ಟೇ ರೀ, ಮತ್ತೇನಿಲ್ಲ.
ಹ್ಮ್ ಅಮ್ಮ, ಈ ಬಾರಿ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ,
बोला बोला फक्त तुम्ही.
ಹಾಂ,
ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸತ್ತಮ್ಮ?
ಯಾವುದು ಬರ್ಲಿ ಸಾಬ, ನಮ್ಗೇನು ಮಾಡೋದು? ದುಡ್ಡು ತಿನ್ನೋದೈತೆ, ತಿನ್ನೋದೈತೆ ನಮಗೆ ರೀ.
ಹಾ
ಯಾವುದು ಬರಲಿ, ನಮಗೇನು ಇಲ್ಲ ರೀ ಅಂತ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳೆಲ್ಲ ಸಿಕ್ಕಿದಾವ ಅಮ್ಮ?
ಹಾಂ, ಎಲ್ಲ ಸಿಕ್ಕಿದಾವೆ ರೀ.
ಏನೇನ್ ಸಿಕ್ಕಿದೆ?
ಈ ಲೈಟ್ ಬಿಲ್ ಸಿಕ್ಕೈತೆ ರೀ, ರೊಕ್ಕ ಎರಡು ಸಾವಿರ ರೂಪಾಯಿ ಸಿಕ್ಕಿದಾವು.
ಹಾ ಹ್ಮ್
ಮತ್ತು ಗಾಡಿ ಫ್ರೀ ಐತಿ.
ಹಾ ಖುಷಿ ಇದೆಯಾ ಅಮ್ಮ?
ಖುಷಿ ಐತ್ರಲ್ಲ.
ಖುಷಿ ಇದೆ.
ಹಾಂ ಹಾಂ, ಆಗ್ತೈತೆ ರೀ.
ಉಪಯೋಗ ಆಗ್ತಿದ್ಯಾ ನಿಮ್ಗೆ? ಒಂದಷ್ಟು ಜನ ಹೇಳ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರ ಸ್ಕೀಮ್ ಕೊಟ್ಟು ಹಾಳ್ ಮಾಡ್ತಿದೆ ಜನರನ್ನ ಅಂತಾರೆ, ಹೌದಾ?
ನಮ್ಗೇನು ಗೊತ್ತಿಲ್ಲ ರೀ ಅಂತಾದ್ರೆ.
ನಿಮಗ್ ಉಪಯೋಗ ಆಗಿದೆಯಾ ಒಟ್ಟು?
ಹ್ಞೂ,
ನಿಮ್ಮ ಹೆಸ್ರೇನಮ್ಮ?
ಗಂಗೂಬಾಯಿ.
ನಿಮ್ಗೆ ಅದೇ ನಿಮ್ಗೀಗ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತೆ, ಕಾಂಗ್ರೆಸ್ ಬಿಜೆಪಿನ?
ಈಗ ಯಾವ ನಮ್ಗೆ ಅಂಥದ್ದೇನು ಏನು ಗೊತ್ತಾಗಂಗಿಲ್ಲ ರೀ.
लोकसभा इलेक्शन आ रहा है, आपको कौन सी पार्टी पसंद है सर इधर अ, उत्तर कन्नड़ा में?
हमको प- पार्टी से कुछ ये मतलब नहीं है, हमको क्या है, डेवलपमेंट से मतलब है।
हम्म
कोई भी पार्टी आए, डेवलपमेंट करे।
हम्म क्या डेवलपमेंट चाहिए अभी इस बार?
जो भी नॉर्मल जो पब्लिक को अभी जैसे वो हाईवे अभी ब्रेक किया है, दस साल हो गया, वो अभी तक कंप्लीट नहीं है।
हम्म हम्म
फिर हमारा लोकल इंफ्रास्ट्रक्चर जो है गांव में, वो <clears throat> है बट not hundred percent, वो हम इतना एक्सपेक्ट नहीं कर सकते, लेकिन ठीक है जो भी हो रहा है, लेकिन और थोड़ा करना चाहिए।
हम्म हम्म छह बार विन हो गया संसद अनंत कुमार हेगड़े, इधर क्या काम कर दिया सर?
देखो, उसके टाइम पे तो हम लोग थे नहीं इतना, तो उसके बारे में मेरे को कुछ मालूम नहीं है।
हम्म हम्म
तो और वो मेरे को लगता है उसको टिकट दिया है या नहीं वो पता नहीं है।
नहीं दे दिया।
तो maybe is a not performing asset, इसलिए उसको I don't know.
Okay sir, इस बार कांग्रेस से डॉक्टर अंजलि निम्बालकर बोल के एक महिला अभ्यर्थी है और बीजेपी से विश्वेश्वर हेगड़े कागेरी है। आपको क्या लगता है कौन सी पार्टी आती है और क्या होता है करके?
देखो मैम, पॉलिटिक्स के बारे में कुछ पूछिए मत, डेवलपमेंट के बारे में पूछिए। वो कोई भी आने दो, हमको उससे कुछ मतलब नहीं है।
हम्म हम्म
कोई भी आने दो, हमारा डेवलपमेंट करो बस।
हम्म।